ಅದಕ್ಕೆ ಈ ಸಿನಿಮಾದ ಹೀರೋ ಯಾರು ಅನ್ನೋದನ್ನ ರಿವೀಲ್ ಮಾಡೋದಕ್ಕೆ ನಮ್ಮ Sudeep ಸರ್ ಬಂದಿದ್ದಾರೆ. ಅಂದ್ರೆ ನಾನು ಆಗ್ಲೇ ಹೇಳ್ದೆ, ನಾಯಕನ ನಟ ಅನ್ನುವಂಥ ಪದಕ್ಕೆ ಒಂದು ಸಮಾನಾರ್ಥಕ ಪದ. ಒಂದು ನಮ್ಮೆಲ್ರಿಗೂ ಗೊತ್ತು, ಅದ್ಭುತ ಕಲಾವಿದರು, ಇಷ್ಟು ವರ್ಷದ ಜರ್ನಿ, ಅದರ ಏಳು ಬೀಳುಗಳು, ಅದನ್ನ ಅವ್ರು ಹ್ಯಾಂಡಲ್ ಮಾಡಿದಂತ ರೀತಿ, ಇವತ್ತಿಗೂ ಹ್ಯಾಂಡಲ್ ಮಾಡ್ತಾ ಇರುವಂತ ರೀತಿ, ಜೊತೆಗೆ ಈ ಹೈಟು, ಪರ್ಸನಾಲಿಟಿ, ಸ್ಟೈಲು, ಮ್ಯಾನರಿಸಮ್ಮು, ಅಥವಾ ಅವ್ರು ಆಯ್ಕೆ ಮಾಡ್ಕೊಂಡಿರುವಂತ ಪಾತ್ರಗಳು, ಇವತ್ತಿಗೂ ಫಿಟ್ನೆಸ್ ವಿಚಾರದಲ್ಲಿ ಅವ್ರನ್ನ ಅವ್ರು ಮೇಂಟೈನ್ ಮಾಡ್ತಾ ಇರೋ ರೀತಿ ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಇದೆ, ಅದು ಮುಗಿಯಲ್ಲ.
ಅರ್ಜುನ್, ಲೋ ಅರ್ಜುನ್, ನಿನ್ ಕ್ಯಾಮ್ರಾ ಬರ್ತಿದ್ದು ಇಳಿಸೋ ಸ್ವಲ್ಪ. ಇನ್ನೂ ಒಂದು ಸ್ವಲ್ಪ.
ಅದಕ್ಕೆ ಹೇಳ್ತಾ ಇದ್ದೆ, ನೀವು ನಿಜವಾದ ಹೀರೋ ಸರ್. ಹಾಗಾಗಿ ನೀವಿವತ್ತು ಈ ಸಿನಿಮಾದ ಹೀರೋ ರಿವೀಲ್ ಮಾಡ್ತಿದ್ದೀರಾ ಅಂದ್ರೆ ಇದಕ್ಕಿಂತ ಒಂದು ಅದ್ಭುತವಾದಂತ ಕ್ಷಣ ಮತ್ತೊಂದಿಲ್ಲ. ಆದರೆ ಅದಕ್ಕೂ ಮುಂಚೆ ಒಂದು ಚಿಕ್ಕ ಟಾಸ್ಕ್ ಇದೆಯಂತೆ, ಅದನ್ನ ನಮ್ಮ ನಿರ್ದೇಶಕರು, ನಿರ್ಮಾಪಕರು ನಿಮಗೆ ಕೊಡ್ತಾರೆ. ಆ ರಿಸ್ಕ್ ನಾನ್ ತಗೊಳ್ತಾ ಇಲ್ಲ, ಹಂಗಾಗಿ ಓವರ್ ಟು you sir.
ಅಂದ್ರೆ ಒಂದು ಈ ಹೀರೋನ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದಕ್ಕೆ ತುಂಬಾ ಒಂದು ಒಳ್ಳೆ ರೀಸನ್ ಇದೆ.
ಓ ಹೇಳದ ಸ್ಟೇಜ್ ಮ್ಯಾಕ್ ಹೋಗೋಕೆ?
Sudeep ಸರೇ ಬೇಕು ಅಂತ ತುಂಬಾ ದಿನದಿಂದ ನಾನು ವೇಟ್ ಮಾಡಿ ಸರ್ಗೆ ತುಂಬಾ ಹಂಬಲ್ ರಿಕ್ವೆಸ್ಟ್ ಮಾಡಿ Sudeep
ಸರ್, ಸ್ಟೇಜ್ ಮ್ಯಾಕ್ ಹೋಗ್ಬಿಡಿ ಸರ್.
ಕಿರಣ್, ಕಿರಣ್, ಕಿರಣ್,
ಸರ್ನೇ ಈ ಈವೆಂಟ್ ಕರೆಸಿದ್ದು ತುಂಬಾ ಒಂದು ರೀಸನ್ ಇದೆ.
ಸರ್,
ಅವ್ರು ಬಂದು
ಯಾರಿಗೂ ಸಿಗಲ್ಲ ಬ್ರೋ,
ಇದೊಂದು ಸ್ವಲ್ಪ
ಒಪ್ಕೊಂಡಿದ್ದು
ಎಲ್ಲ ತಲೆಗಳು
ಕೆಳಗಡೆ ಇಟ್ಕೋ.
ತುಂಬಾ ದೊಡ್ಡ ಖುಷಿ ಇದೆ.
ಬದಾವೆ.
ಈ ಒಂದು ಈವೆಂಟ್ನ ಲಾಂಚ್ ಮಾಡೋಕ್ಕಿಂತ ಮುಂಚೆ ಮತ್ತು ಈ ಹೀರೋನ ಇಂಟ್ರೊಡ್ಯೂಸ್ ಮಾಡೋಕ್ಕಿಂತ ಒಂದು ವಿಡಿಯೋನ, ಆ ವಿಡಿಯೋನ ಒಂದು ಏನು ನಾವು Ramarasa ಅಂತ ಏನ್ ಟೈಟ್ಲ್ ಇಟ್ಟಿದೀವಿ, ಈ ಕತೆ ಅರ್ಥ ಆಗ್ಬೇಕಂದ್ರೆ ಆ ರಸ ಕುಡಿದ್ರೆ ಈ ಕತೆ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ.
ಕಿರಣ್, ಇದೊಂದು ಸ್ವಲ್ಪ ಕೆಳಗಡೆ ಹಿಡ್ಕೋ. ಇದೊಂದು ಇದು ಇಲ್ಲೊಂದು ಮಾತ್ರ.
ಅದಕ್ಕೋಸ್ಕರ ಅದೊಂದು Ramarasa ನ ಸರ್ ಕುಡಿಬೇಕು.
ನಾನು ಅದಕ್ಕೆ ಹೇಳಿದ ಆ ರಿಸ್ಕ್ ನಾನು ತಗೊಳ್ಳೋದಿಲ್ಲ, ಅದನ್ನ ನಿರ್ಮಾಪಕರಿಗೆ ಆ ಟಾಸ್ಕ್ ಕೊಡ್ತೀನಿ ಅಂತ. ಜೋರಾದ ಚಪ್ಪಾಳೆ ಬರ್ಲಿ. ಓಕೆ, Announce ಮಾಡಿ ಸರ್.
I announce the launch.
ಯಾ ವಿಡಿ ಪ್ಲೀಸ್.